ಏನ್ ಬ್ರೋ ನೈಂಟಿ ನೈನ್ ಪರ್ಸೆಂಟ್ ತಗೋತಾರೆ ಎಲ್ಲವ?
ಹಾ ಹಾ
ಸ್ಕಿಲ್ ಇದ್ರೆ ತಾನೇ ಕೆಲಸ ಕೊಡೋದು. ಎಜುಕೇಶನ್ ನೈಂಟಿ ನೈನ್ ತಗೊಂಡಿದ್ರೆ ಉಪ್ಪಿನಕಾಯಿ ಹಾಕಕ ಬಿಡ್ತೀನಿ. ಪೇರೆಂಟ್ಸ್ ಹೇಳ್ಬಿಡ್ತೀನಿ, ನಿಮ್ಮ ಮಕ್ಕಳು ನಿಮ್ ಮಕ್ಕಳ ತರ ನೋಡಿ. ಅವ್ನ್ ಹೋಲ್ಕೆ ಮಾಡೋದು ಇವ್ನ್ ಹೋಲ್ಕೆ ಮಾಡೋದು ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅವ್ರು ನಿಮ್ಗೆ ಹುಟ್ಟಿರ್ತಾರೆ, ನಿಮ್ ತರನೇ ಇರ್ತಾರೆ, ಬೇರೆ ಗೊತ್ತಿರೋದಿಲ್ಲ.
ಮೀನಾಕ್ಷಿ.
ಇದನ್ನ ಎಲ್ಲಾ ತಂದೆ ತಾಯಿಗಳು ನೋಡಿ, ನಮ್ಮ ಅಪ್ಪನೂ ನೋಡ್ತಾ ಇರ್ತಾರೆ, ನಮ್ಮ ಅಪ್ಪ ನೋಡ್ರು ನಮ್ಮ ಅಪ್ಪಂಗೆ ಇದೇ ತರ ನಾನು ಹೇಳೋದು. ಸೊ ಯಾರ್ನಿಗೂ ಯಾರಿಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ.
ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಕರೆಕ್ಟ್.
ಖತಮ್. Hi Thomas, welcome to the my channel. And ಈಗ ಹೊಳೆನರಸೀಪುರ ಸ್ಟ್ರೇಂಜರ್ಸ್ ನ ಮಾತಾಡ್ಸೋದಕ್ಕೆ ಬಂದಿದ್ದೀನಿ. ಬನ್ನಿ, ಯಾವ ತರ ಮಾತಾಡ್ತಾರೆ ನೋಡೋಣ. ಫಿಫ್ಟಿ ಫೋನ್ ಪೇ ಮಾಡ್ತೀನಿ, ಕ್ಯಾಶ್ ಕೊಡ್ತೀರಾ? ನಿಮ್ಗೆ ಫಿಫ್ಟಿ ಫೋನ್ ಪೇ ಮಾಡ್ತೀನಿ, ಕ್ಯಾಶ್ ಕೊಡ್ತೀರಾ?
ಹೌದಾ? ವರ್ಕೇ ಆಗ್ತಿಲ್ವಲ್ಲ ಬ್ರೋ.
ಏನ್ ವರ್ಕ್ ಐತಲ್ಲ?
ಫೋನ್ ಪೇನೆ ವರ್ಕ್ ಬೇರೆ ವರ್ಕ್ ಐತಲ್ಲ ಬ್ರೋ.
ನಿಜ
ಸ್ವಲ್ಪ ಸೈಡಿ ಬನ್ನಿ. ಒಳ್ಳೆ ಹೇಳಿದ್ರೆ ಬ್ರೋ ತಗೊಳ್ಳಿ ಬ್ರೋ.
ಯಾಕೆ ಬ್ರೋ?
ಹಿಂದೆ ಬನ್ನಿ ಬ್ರೋ, ಕೊಡ್ತೀರಿ.
तू समझा? हाँ। नहीं, तू समझा नहीं।
ಅರ್ಥ ಆಯ್ತಾ? ಎಜುಕೇಶನ್ ಇಂಪಾರ್ಟೆಂಟಾ, ಸ್ಕಿಲ್ ಇಂಪಾರ್ಟೆಂಟಾ?
ಸ್ಕಿಲ್.
ಪಕ್ಕನಾ?
ಪಕ್ಕ.
ನಿಮ್ಗೆ ಪಕ್ಕ ಪಕ್ಕ ಸ್ಕಿಲ್. ಏನಕ್ಕೆ?
ಬ್ರೋ ಏನ್ ಬ್ರೋ ನೈಂಟಿ ನೈನ್ ಪರ್ಸೆಂಟ್ ತಗೋತಾರೆ ಎಲ್ಲವ?
ಹಾ ಹಾ
ಸ್ಕಿಲ್ ಇದ್ರೆ ತಾನೇ ಕೆಲಸ ಕೊಡೋದು. ಎಜುಕೇಶನ್ ನೈಂಟಿ ನೈನ್ ತಗೊಂಡಿದ್ರೆ ಉಪ್ಪಿನಕಾಯಿ ಹಾಕಕ?
ನಿಜ ತಾನೇ? ಪಕ್ಕ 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 ಗೈಸ್,
ಓಕೆನಾ?
ಪಕ್ಕ. ಬಟ್ ಎಷ್ಟೋ ಜನ ಈಗಿನ ಪೇರೆಂಟ್ಸ್, ಎಷ್ಟೋ ಜನ ಒಂದು ಸ್ಕಿಲ್ ಇಂಪ್ರೂವ್ ಮಾಡ್ಕ
ಬ್ರೋ ಇರೋದ್ ಹೇಳ್ಬಿಡ್ತೀನಿ, ಪೇರೆಂಟ್ಸ್ ಹೇಳ್ಬಿಡ್ತೀನಿ, ನಿಮ್ಮ ಮಕ್ಕಳು ನಿಮ್ ಮಕ್ಕಳ ತರ ನೋಡಿ. ಅವ್ನ್ ಹೋಲ್ಕೆ ಮಾಡೋದು ಇವ್ನ್ ಹೋಲ್ಕೆ ಮಾಡೋದು ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅವ್ರು ನಿಮ್ಗೆ ಹುಟ್ಟಿರ್ತಾರೆ, ನಿಮ್ ತರನೇ ಇರ್ತಾರೆ, ಬೇರೆ ಗೊತ್ತಿರೋದಿಲ್ಲ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಇದನ್ನ ಎಲ್ಲಾ ತಂದೆ ತಾಯಿಗಳು ನೋಡಿ, ನಮ್ಮ ಅಪ್ಪನೂ ನೋಡ್ತಾ ಇರ್ತಾರೆ, ನಮ್ಮ ಅಪ್ಪ ನೋಡ್ರು ನಮ್ಮ ಅಪ್ಪಂಗೆ ಇದೇ ತರ ನಾನು ಹೇಳೋದು. ಸೊ ಯಾರ್ನಿಗೂ ಯಾರಿಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ. ಏನೋ ಎಲ್ಲಾ ಮಕ್ಳು ಎಲ್ಲ ಒಂದೇ ತರ ಇರೋದಿಲ್ಲ. ಅವನಿಗೆ ಬೇರೆ ಇರುತ್ತೆ, ಅವನಿಗೆ ಬೇರೆ ಟ್ಯಾಲೆಂಟ್ ಇರುತ್ತೆ, ನಮಗ್ ಬೇರೆ ಟ್ಯಾಲೆಂಟ್ ಇರುತ್ತೆ, ಅವನಿಗೆ ಬೇರೆದಿರುತ್ತೆ, ನಮಗ್ ಬೇರೆದಿರುತ್ತೆ. ಎಲ್ಲಾರ್ನು ಒಂದೇ ತಗ್ದಿಲ್ಲ ತೂಗ್ತಾರೆ ಈಗ.
ಎಲ್ಲಾರು
ಎಲ್ರಿಗೂ ಒಂದೇ ತಗ್ದಿಲ್ಲ ತೂಗೋದು ಮಚ್ಚಿ. ನಾನು ನೋಡಿದೀನಿ.
ನಿಜವಾಗ್ಲೂ ಹೆಸರು ಮಾತಾಡ್ದಾನೆ.
ಹೇಮಂತ್ ಕುಮಾರ್.
ಶ್ರೀಮಂತ ಹುಡುಗಿನ ಮದುವೆ ಆಗಕ್ಕೆ ಇಷ್ಟಪಡ್ತೀಯಾ, ಇಲ್ಲ ಬಡವರ ಮದುವೆ ಆಗಕ್ಕೆ ಇಷ್ಟಪಡ್ತೀಯಾ?
ಹ ಶ್ರೀಮಂತ ಹುಡುಗಿರ್ಗೆ ಜಾಸ್ತಿ ಇದಿರುತ್ತೆ.
ಅಲ್ಲಿ ನೋಡ್ಕೊಂಡ್ ಮಾತಾಡು.
ಶ್ರೀ- ಶ್ರೀಮಂತ ಹುಡುಗಿರ್ಗೆ ಜಾಸ್ತಿ ಏನಪ್ಪಾ ನಂಗೆ ಅದೇ ಬೇಕು ಇದೇ ಬೇಕು ಅಂತ ಇರ್ತಾರೆ. ಹಾ,
ಏನ್ ಬೇಕು ಅಂತಾರೆ? ಅದೇ ಬೇಕು, ಅದೇ ಇದೇ ಬೇಕು ಅಂದ್ರೆ
ಅದೇ ಐಟಮ್ಸ್ ಮಾಮೂಲಿ.
ಏನ್ ಐಟಮ್ಸ್ ಏನ್ ಐಟಮ್ಸ್ ಹೇಳು.
ಐಟಮ್ಸ್ ಅಂದ್ರೆ ಪಾರ್ಲರ್.
ಪಾರ್ಲರ್, ಓಕೆ.
ಪಾರ್ಲರ್ ಅದೇ ಊಟ ಬೇಕು ಇದೇ ಊಟ ಬೇಕು ಅಂತ ಇರ್ತಾರೆ.
ಹಾ,
ಏನು ಬಾಬಾ ಬಡವ್ರ ಹುಡುಗಿಯರಾದ್ರೆ ಸಿಂಪಲ್ ಆಗಿ ಮನೆ ನಿಭಾಯಿಸ್ಕೊ ಹೋಯ್ತಾರೆ.
ಅಂದ್ರೆ ಬಡವರು ಅಂದ್ರೆ ಇಷ್ಟ.
ಹ್ಮ್.
ನಿಜವಾಗ ನಿನ್ ಮನ್ಸಿಂದ ಹೇಳ್ತಿದ್ಯಾ ಇಲ್ಲ?
ಹ್ಮ್, ನಾವು ಬಡವ್ರಲ್ವಾ, ನಾವು ಬಡವ್ರಲ್ವಾ.
So, ನೀನು ಬೇಡ, ಅದಕ್ಕೆ ಅದಕ್ಕೋಸ್ಕರ ಇದ್ ಮಾಡ್ತಿದ್ಯಾ?
ಹ್ಮ್.
ಗೈಸ್, ಚೆನ್ನಾಗ್ ಮಾತಾಡ್ದ, ಬಟ್ ತುಂಬಾ ಇದೇ ಫಸ್ಟ್ ಟೈಮ್ ಇದೇ ಮಾತಾಡ್ತಿರೋದು ನೀನು.
ಹ್ಮ್.
ತುಂಬಾ ಇದ್ರವನೇ, ಪರವಾಗಿಲ್ಲ, ಚೆನ್ನಾಗ್ ಮಾತಾಡ್ದ ಕಣ. ಈಗ ಎಜುಕೇಶನ್ ಇಂಪಾರ್ಟೆಂಟಾ, ಸ್ಕಿಲ್ ಇಂಪಾರ್ಟೆಂಟಾ?
ಯಾಕೆ ಸುಮ್ನಾಗೋದ್ರಿ? ಮಾತಾಡಿ.
ಎಜುಕೇಶನ್.
ಯಾಕೆ ಯಾಕೆ ಭಯ ಪಡ್ತಿದ್ದೀರಾ?
ಎಜುಕೇಶನ್.
ಪಕ್ಕನಾ? ನಿಮ್ಗೆ?
ವಿದ್ಯೆ ಇಂಪಾರ್ಟೆಂಟ್ ಜೀವನದಲ್ಲಿ.
ಹಾ. ವಿ- ಈಗ ವಿದ್ಯೆ ಇಂಪಾರ್ಟೆಂಟಾ, ಓದೋದು ಇಂಪಾರ್ಟೆಂಟಾ ಅಥವಾ ಕೆಲಸ ಕಲಿಯೋದು ಇಂಪಾರ್ಟೆಂಟಾ?
ಕೆಲ್ಸ ಕಲಿಯೋದು ಇಂಪಾರ್ಟೆಂಟ್.
ಕೆಲಸ ನಮ್ಗೆ ಕೆಲಸ ಕೆಲಸ.
ಕೆಲಸ.
ಇವರೆಲ್ಲ ಗೇದಿರೋರಲ್ವಾ, ಸೊ ಇವ್ರ ಕೆಲಸ ಇಂಪಾರ್ಟೆಂಟ್, ನಾವ್ ಎಜುಕೇಟೆಡ್, ನಮಗೆ ಚೆನ್ನಾಗ್ ಓದ್ಕೊಂಡೆ ಮುಂದೆ ಜೀವನದಲ್ಲಿ.
ಅಲ್ಲ, ಎಷ್ಟು ಜನ ಓದಿದ್ರು ಕೆಲಸನೇ ಸಿಕ್ಕಲ್ವಲ್ಲ?
ಆ ಅದೃಷ್ಟ ಅನ್ನೋದು ಇರುತ್ತಲ್ವಾ, ಅದೊಂದೊಂದ್ ಟೈಮಲ್ಲಿ ಕೈ ಕೊಟ್ಬಿಡುತ್ತೆ.
ಇದ್ರೆ ಆಗ್ಲಿಂದ ಸಖತ್ ನಾಚ್ಕೊತಾ ಇದ್ರು. ಮಗ, ಏನ್ ಹೆಸರು?
ಮೀರ್ ಅಮೀರ್ ಅಲಿ, ಮೀರ್ ಆಮೀರ್ ಅಲಿ.
ಮೀರ್ ಅಮ ಅಮೀರ್ ಅಲ್ಲಿ. ಎಜುಕೇಶನ್ ಇಂಪಾರ್ಟೆಂಟಾ, ಸ್ಕಿಲ್ ಇಂಪಾರ್ಟೆಂಟಾ?
ಎಜುಕೇಶನ್.
ಎಜುಕೇಶನ್. ಏನಾಗ್ಬೇಕು ಅನ್ಕೊಂಡಿದ್ಯಾ?
ನಾನು ಸಾಫ್ಟ್ವೇರ್ ಇಂಜಿನಿಯರ್.
ಸಾಫ್ಟ್ವೇರ್ ಇಂಜಿನಿಯರಿಂಗ್. ಈಗ ಏನ್ ಓದ್ತಿರೋದು?
ಈಗ first C.
Education ಇಂಪಾರ್ಟೆಂಟಾ? ನಿನ್ಗೆ ಏನ್ ಅನ್ಸ್ ಏನಕ್ಕೆ ಅನಿಸ್ತೆ ಹಿಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅಂತ?
ಇಷ್ಟ ಐತೆ, ಇಷ್ಟ ಐತೆ ನಮ್ಗೆ ಓದಕ್ಕಂತ ಅದು ಓದ್ತಾ ಇರ್ತೀನಿ.
ನಿನ್ಗೆ ಎಜುಕೇಶನ್ ಇಂಪಾರ್ಟೆಂಟ್, ಅದಕ್ಕೆ ಪ್ರಿಫರೆನ್ಸ್ ಕೊಡ್ತೀಯಾ? ಓಕೆ, thank you ಕಣ. ಇವನ್ ಆಗ್ಲಿಂದ ಏನೋ ನೋಡ್ತಾವನೆ. ಏನ್ ಹೆಸರು?
ಮಂಜುನಾಥ.
ಯಾಕೆ, ಏನ್ ಅನ್ಸ್ತೈತ್ ನಿನ್ಗೆ?
ಏನಂತ ನೋಡ್ತಿದ್ದೆ ಸುಮ್ನೆ.
शाबाश बेटा।
I.
All your music and arrangement. You don't know shit, shut your mouth, you can save it. I'm the same dude that got his come up from the basement. A hundred songs, a hundred weeks, didn't change it.